Hello friend, I am Hanumantankush. Welcome to Ankush Technical. Today's video topic is real estate agent tips. Friends, real estate ಕ್ಷೇತ್ರದಲ್ಲಿ ಏಜೆಂಟಾಗಿ ಯಶಸ್ಸು ಸಾಧಿಸಲು ಕೆಲವು ಮುಖ್ಯ ವಿಷಯಗಳು ಗೊತ್ತಿರಬೇಕು. ಒಳ್ಳೆಯ ಏಜೆಂಟ್ ಅಂದರೆ ಕೇವಲ ಪ್ಲಾಟ್ ಮಾರಾಟ ಮಾಡುವ ವ್ಯಕ್ತಿ ಅಲ್ಲ, ಆದರೆ ಗ್ರಾಹಕರಿಗೆ ಕರೆಕ್ಟ್ ಗೈಡೆನ್ಸ್ ನೀಡುವ ವ್ಯಕ್ತಿ ಇರಬೇಕು. ಮೊದಲು ವಿಷಯ, location is the king. Plot ಯಾವ ಸ್ಥಳದಲ್ಲಿ, ರಸ್ತೆ, ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್ನು, ಸ್ಕೂಲು, ಕಾಲೇಜು ಎಷ್ಟು ದೂರ ಇದೆ ಎನ್ನುವುದು ಗಮನಿಸ್ತಕ್ಕದ್ದು. ಮೂಲಭೂತ ಸೌಕರ್ಯಗಳು ಆ ಲೇಔಟಿನಲ್ಲಿ ಇದೆ ಅಂದರೆ ವಿದ್ಯುತ್ತು, ನೀರು, ಡ್ರೈನೇಜು ಇದ್ದರೆ ಅದು ಡೆವಲಪ್ಡ್ ಲೇಔಟು ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಅಂದರೆ ಡೆವಲಪ್ಡ್ ಲೇಔಟ್ ಬಗ್ಗೆ ಸೂಚನೆ ನೀಡುತ್ತದೆ. ನೆಕ್ಸ್ಟ್ ಪಾಯಿಂಟ್ ಬಂದಿದ್ದು ಪ್ಲಾಟ್ ಸೈಜ್ ಬಗ್ಗೆ ನಾಲೆಜ್ ಇರಬೇಕು. 30-40, 30-50, 40-60 ಪ್ಲಾಟ್ ಸೈಜ್ ಗೊತ್ತಿರಬೇಕು ಮತ್ತು ಲೇಔಟ್ ಪ್ಲ್ಯಾನ್ ಚೆಕ್ ಮಾಡಬೇಕು. ಲೇಔಟ್ HDUDA ಅಪ್ರೂವ್ಡ್ ಆಗಿರಬೇಕು, ಮುನ್ಸಿಪಲ್ ಕಾರ್ಪೊರೇಷನ್ ಅಥವಾ ಸಿಟಿ ಕಾರ್ಪೊರೇಷನ್ ಅಪ್ರೂವ್ಡ್ ಲೇಔಟ್ ಆಗಿರಬೇಕು. ಫ್ಯೂಚರ್ ಕನ್ಸ್ಟ್ರಕ್ಷನ್ಗೆ ಯಾವ ಮನುಷ್ಯ ಪ್ಲಾಟ್ಗಳನ್ನು ಖರೀದಿ ಮಾಡ್ತಾನೋ ಅವನಿಗೆ ತೊಂದರೆ ಆಗೋದಿಲ್ಲ. ಇದು ಬಹಳ ಮುಖ್ಯ. ಅವನಿಗೆ ಕನ್ಸ್ಟ್ರಕ್ಷನ್ ಅಪ್ಲೈ ಮಾಡಿದರೆ ಸಿಟಿ ಕಾರ್ಪೊರೇಷನ್ದವರು CC ಕೊಡಲಿಕ್ಕೆ ಯಾವುದೇ ತರ್ಕಾರು ಮಾಡೋದಿಲ್ಲ. ಕಂಪ್ಲೀಷನ್ ಸರ್ಟಿಫಿಕೇಟ್ ಬೇಗನೆ ನೀಡುತ್ತಾರೆ. ಅದಕ್ಕೆ ಇದು ಒಂದು ಪ್ರೂಫ್ ಆಗ್ತದೆ. ಬಿಲ್ಡಿಂಗ್ ಕಂಪ್ಲೀಟ್ಲಿ ಅಪ್ರೂವ್ಡ್ ಅಂತೇಳಿ CC ಕೊಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಬಂದು documents check is very important. Always verify documents like sale deed ಆಗಲಿ, ಎನ್ಕ್ರಮನ್ ಸರ್ಟಿಫಿಕೇಟ್ ಆಗಲಿ, ಉತಾರ ಆಗಲಿ, ಉತಾರ ಆಗಲಿ, NA conversion order ಆಗಲಿ, RERA registration, layout approval from KJP ಮತ್ತು HDUDAದಾಗ ಅಪ್ರೂವಲ್ ಆಗಿರಬೇಕು. ಎಲ್ಲ ಪೇಪರ್ಸ್ ಕ್ಲಿಯರ್ ಆಗಿದ್ದರೆ ಯಾವುದೇ ಡಿಸ್ಪ್ಯೂಟ್ ಅಥವಾ ಹೆಸಿಟೇಷನ್ ಬರೋದಿಲ್ಲ. ಪ್ಯೂರ್ಲಿ ಡೆವಲಪ್ಡ್ ಪ್ಲಾಟ್ಸ್ ಅಂತ ಖಚಿತಪಡಿಸಿಕೊಳ್ಳಿಕ್ಕೆ ಗೊತ್ತಾಗ್ತದೆ.
ಈ ದಿನಗಳಲ್ಲಿ ವಾಸ್ತು ಕೂಡ ಜನರಿಗೆ ಬಹಳ ಮ್ಯಾಟರ್ ಆಗದ. ಎಲ್ಲ ಜನರು ವಾಸ್ತು ನೋಡಿ ತೋಳುವಂಥ ಸ್ಥಿತಿ ಈಗ ನಿರ್ಮಾಣ ಆಗದ. ಆ ಕಾರಣಕ್ಕಾಗಿ ಲೇಔಟ್ ಕೂಡ ಆ ವಾಸ್ತು ಡಿಸೈನಲ್ಲಿ ಮಾಡಿದಾರೋ ಇಲ್ಲವೋ ಆ ಏಜೆಂಟ್ ಕನ್ಫರ್ಮೇಷನ್ ಮಾಡ್ಕೋಬೇಕು. ಕನ್ಫರ್ಮೇಷನ್ ಮಾಡಿಕೊಂಡು ಗ್ರಾಹಕನಿಗೆ ಹೇಳಿದಾದರೆ ಆ ಪ್ಲಾಟಿನ ವ್ಯಾಲ್ಯೂ 2ರಿಂದ 3 ವರ್ಷಗಳಲ್ಲಿ ಏರಿಯಾ ಡೆವಲಪ್ ಆಗಿ ಪ್ಲಾಟ್ ವ್ಯಾಲ್ಯೂ ಡಬಲ್ ಆಗ್ತದೆ. So always study future growth potential. ಆ ಏಜೆಂಟ್ ಅವನಿಗೆ ಆ ಲೇಔಟ್ ಪ್ಲ್ಯಾನ್ ಇನ್ಕ್ರೀಸ್ ಆಗುವಂಥ ಆ ಗ್ರಾಹಕನಿಗೆ ಹೇಳಿದರೆ ಅವ ತೊಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಏಜೆಂಟ್ನಿಗೆ ನಾಲೆಜ್ ಕಂಟಿನ್ಯೂಸ್ ಫಾಲೋ ಅಪ್ ಬೇಕು ಮತ್ತು ಕ್ಲೈಂಟ್ ಜೊತೆ ಟ್ರಾನ್ಸ್ಪರೆನ್ಸಿ ಬೇಕು. ಕಮಿಷನ್, ಡಾಕ್ಯುಮೆಂಟ್ಸ್ ಎಲ್ಲವೂ ಹೇಳಿಬಿಡ್ಬೇಕು. ಆನ್ಲೈನ್ ಪ್ಲಾಟ್ಫಾರ್ಮ್ ನಿಮಗೆ ವಾಟ್ಸಪ್ ಆಗಲಿ, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಪ್ರಾಪರ್ಟಿ ಸೈಟ್ಸ್ ಆಗಲಿ, ಅಲ್ಲಿ ಸರ್ವಿಸ್ ಮಾರ್ಕೆಟಿಂಗ್ ಮಾಡಿರಿ. ಮತ್ತು ಸರ್ವಿಸ್ ಪ್ರೊಫೆಷ್ನಲ್ ಆಗಬೇಕಂದ್ರೆ ಕ್ಲೈಂಟ್ಸ್ ಜೊತೆ ನಂಬಿಕೆ ಇಡಬೇಕು. So friends, these were some powerful real estate agent tips. Location, plot size, approvals, documents, vastu, future value. ನೀವು ಹೊಸ ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿದ್ದರೆ ಈ ವಿಡಿಯೋ ನಿಮ್ಗೆ ಶ್ಯೂರ್ಲಿ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋದಾಗ ಭೇಟಿಯಾಗೋಣ. ಅದು ನೆಕ್ಸ್ಟ್ ಇದರ ಬಗ್ಗೆನೇ ನೆಕ್ಸ್ಟ್ ಇನ್ಫಾರ್ಮೇಟಿವ್ ವಿಡಿಯೋ ಆಗ್ತದೆ, only on Ankush Technical. Thank you for watching my video.